Hello, hi, welcome back my YouTube channel Kamadenu Kannada Vlog. ನಿಮ್ಮ ಮನೆ ಮಗಳು ವಾಸಂತಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಬೆಳಗ್ಗೆಯಿಂದ ತಣ್ಣೆ ಕಾಳ್ದು ಎಸ್ ಉದ್ದಿನ ಕಾಳು ಬಡಿಯೋಕ್ಕಾಗಲಿಲ್ಲ, ಒಣಗಿಸ್ದೆ. ಅಷ್ಟು ಮಳೆ ಬರಂಗಾಯ್ತು. ಈಗ ನಮ್ಮ ಅಕ್ಕನ ಮನೆ ಉಪವಾಸದ ಹಬ್ಬ, ಪಾಪ ಬೆಳಗ್ಗೆನೆ ಬರಕ್ಕೆ ಹೇಳಿದ್ಲು, ಆದರೆ ನನಗೆ ಹೋಗೋಕ್ಕೆ ಟೈಮ್ ಇರಲಿಲ್ಲ. ಅದಕ್ಕೆ ಈಗ ಅಲ್ಲೇ ಮೂರುವರೆ ಆಗಿದೆ. ಬಸ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಅಲ್ಲಿಂದಲೇ ಸ್ಕೂಲಿಗೆ ಹೋಗೋಣ ಅಂತ, ಅವ್ರ ಮನೆ ಹತ್ರ ಇಂದನೇ ವ್ಯಾನ್ ಹೋಗುತ್ತೆ, ಅಲ್ಲಿಂದ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಹೇಮು ನನ್ನ ನಮ್ಮ ಮನೆಯವ್ರೇನೋ ನಾಳೆ ಹೋಗ್ತೀನಿ ಅಂತ ಅಂದರು. ರೆಡಿ ಆಗಿದ್ದೀನಿ ಈಗ. ನೋಡಿ, ಇದು ಮೀಶೋದಲ್ಲಿ ತೊಗೊಂಡಿದ್ದು, ತುಂಬ ಚೆನ್ನಾಗಿ ಬಂದಿದೆ. ಎರಡು ಕಡೆನೂ ಜೋಬಿದೆ. ನನಗಂತೂ ಈ ಥರ ಡ್ರೆಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇದನ್ನು ಫ್ಲಿಪ್ಕಾರ್ಟಲ್ಲೂ ತರಿಸಿದ್ದೆ, ಆದರೆ ತುಂಬ ಚಿಕ್ಕ ಸೈಜ್ ಬಂದ್ಬಿಟ್ಟಿತ್ತು ಅಂತ ರಿಟರ್ನ್ ಹಾಕಿದ್ದೆ. ಮೀಶೋದಲ್ಲಿ ತರಿಸಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ನೋಡಿ ಸೂಪರ್ ಆಗಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತೈತೆ ಇದು ಹಾಕ್ಕೊಂಡು. ಇದು ಕಾಟನ್ನು ಇದೆ ಇದೆ ಮತ್ತು ಬಟ್ಟೆನೂ ತುಂಬ ದಪ್ಪ ಎಲ್ಲ ಇದೆ. ನೋಡಿ, ಜೋಬಿದೆ ಎರಡು ಸೈಡು, ತುಂಬ ಚೆನ್ನಾಗಿದೆ. ಇದಕ್ಕೆ ನಾನು ಪಿಂಕ್ ಕಲರ್ ವೇಲ್ನ ಸೆಟ್ ಮಾಡ್ಕೊಂಡಿದ್ದೀನಿ. ನಿಮಗೂ ಯಾರಿಗಾರು ಇಷ್ಟ ಆಗಿದ್ರೆ ಇದನ್ನು ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ಮೀಶೋಗೆ ಇಮೇಜನ್ನ ಕಳಿಸಿ, ಅವರು ತೋರಿಸ್ತಾರೆ. ಹೇಮ ನೋಡಿ, K R Pete bus stand, K R Pete Beeravalli bus ಹತ್ತಿದೀವಿ ಈಗ. ಫುಲ್ ಹಿಂದೆ ಸೀಟಲ್ಲಿ ಕೂತಿದೀವಿ. ಅದು ತೋರಿಸಿ, ಬೀಳಿಸ್ಬಿಟ್ಟಿಯ. ಕೆ ಆರ್ ಪೇಟೆ ಬಸ್ ಸ್ಟ್ಯಾಂಡ್. ಸಾಕು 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 ಸಾಕು, ಕಟ್ ಮಾಡಿ. ಫ್ಲ್ಯಾಶ್ ಆನ್ ಆಗೈತಲ್ಲ. ಏನ್ ಬೇಕು ಏನ್ ಬೇಕು ಈಗ? ಹಬ್ದೂಟ ಮಾಡಿಲ್ವಾ? ಹಾ, ಹಂಗೆ ಬಂದ? ಅಮ್ಮಿ ಮನೆ ಮಾಡಿರ್ತಾರೆ ಬಿಡು, ಪಾಯಸ ವಡೆ ಎಲ್ಲನೂ.
ಸ್ನಾಕ್ಸ್ ತಿನ್ಬೇಕು.
ಸ್ನ್ಯಾಕ್ಸು ನಾಳೆ ತೆಕ್ಕೊಡ್ತೀನಿ ಬಿಡು ರಾತ್ರಿಯಲ್ಲಿ.
ಬೇಡ,
ಇಲ್ಲಿ ನೋಡಿ, ಇಲ್ಲಿ ಕುರ್ಕುರೆ ಕುರ್ಕುರೆದ ತಿನ್ಬಿಟ್ಟೆ ಹೆಂಗ್ ನೆಕ್ತೈತೆ ಕೈನ. ಸೂ ತೂ ಗಲೀಜು ನನ್ನ ಕೊಡ್ಕ ಅವನು ಏಮೋ.
ಛೀ, ಮುಟ್ಟಿಸ್ಕೊಬೇಡ.
She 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 ಕೊಡ್ಕ ಏನೋ ನನ್ನ ಕೊಡ್ಕ.
ಏ ಇವನ್ ವೆದರ್ ಹೆಂಗಿದೆ ನೋಡಿ. ತುಂಬಾ ದಿನ ಆಗ್ಬಿಟ್ಟಿತ್ತು ಬಸ್ಸಲ್ಲಿ ಹೋಗಿ ನಾವು.
ನೋಡಿ, ನಮ್ಮ ಅಮ್ಮ ಮನೇಲಿ ಕೆಲಸ ಮಾಡಿ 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 ಎಷ್ಟು ಸುಸ್ತಾಗೈತೆ. ಐದು ನಿಮಿಷ ಟೈಮ್ ಸಿಕ್ಕಿದ್ರೆ ಸಾಕು, ಮನಿಕೊಂಬಿಟ್ಟೈತೆ. ನಮ್ಮ ಅಮ್ಮಂಗೆ ಒಂದು ನಿಮಿಷ ರೆಸ್ಟ್ ಇಲ್ಲ. ಅಮ್ಮ, ಅಮ್ಮ ಬತ್ತು. ಹ್ಞೂ, ನೋಡಿದ್ರ ಫ್ರೆಂಡ್ಸ್, ಇಷ್ಟೇ. ಇನ್ನೊಂದ್ಸಲ ಬೇಕು ತಾನೆ, ಹೊಸಾವೇ ತಕ್ಕೊಡ್ತೀನಿ, ಸುಮ್ಮನಿರಪ್ಪ. ಅಷ್ಟು ಅಳ್ಬೇಡ, ನಂಗೆ ಗೊತ್ತೇ ಆಗೋದಿಲ್ಲ. ಹ್ಞೂ,
ಹೊಳೆನಾ?
ತುಂಬಾ ಐತೆ ಅಲ್ವಾ?
ಹ್ಞೂ, ತುಂಬೈತೆ, ಬಿಟ್ಟವ್ರೆ ನೀರು ಆ ಕಡೆ. ಇದು ಏನೋ ಸೇತುವೆ ಮೇಲಿಂದ ಮಾಡೋಣ.
ಹಾ, ಬ್ಯಾಂಗಲು ಬಂಗಾರಿ ಬ್ಯಾಂಗಲು ಬಂಗಾರಿ.
ಕಾಣಲ್ಲ ಈ ಕಡೆಯಿಂದ. ಹೇಮಾವತಿ ಹೊಳೆ ತೋರಿಸ್ತೀನಿ. ನೀರ್ ಬಿಟ್ಟಿದ್ದಾರೆ ಗೊರೂರ್ ಡ್ಯಾಮ್ ಇಂದ. ತುಂಬಿ ತುಂಬಿ ಹರಿ ಹರಿತಾಳೆ ನೋಡಿ, ಹೆಂಗೆ ತುಂಬ ಹರಿತಾವಳೆ, ಕಟ್ಟೆನೆ ಕಾಣಿಸ್ತಾ ಇಲ್ಲ.
ಎವಡ ನೋಡಿ ಹೆಂಗ್ ಸೂಪರ್ ಐತೆ.
ದೂರದಲ್ಲಿದೆ ಕಟ್ಟೆ. ಕಟ್ಟೆ ಮತ್ತೆ ಇದು ಎರಡು ಒಂದೇ ಆಗ್ತೈತೆ.
ಎವಡ ಎಲ್ಲ ಮಗ ಬಿದ್ದ ಹೋಗದ.
ಅಮ್ಮ ಇಲ್ಲಿ ನೋಡಮ್ಮ, ಇಲ್ಲಿ ಗದ್ದೆ ಒಳಗಡೆ ಎಲ್ಲ ಬಂದಿ.
ಹ್ಮ್, ನೀರ್ ಬಿಟ್ರೆ ಗದ್ದೆ ಒಳಗೆಲ್ಲ ಬರುತ್ತೆ.
ನಮ್ಮ ಅಕ್ಕ ಪ್ಲಾಸ್ಟಿಕ್ ಬಟ್ಟೆ ಕೊಡ್ತಾಳಂತ.
ನಮ್ಮ ಅಕ್ಕ ಪ್ಲಾಸ್ಟಿಕ್ ಕೊಡ್ತಾಳೆ.
ಬಾ ಆಯ್ತೀಗ.
ಬರವನ್ನ ಈ ಕಡೆಗೆ ಯಮ್ಮ.
ಬಟ್ಟೆ ಬಿಚ್ಚಾಕ್ಬಿಟ್ಟೆ, ಕುತ್ಕೋಬೇಕಾಯ್ತು ನೀನು.
ಸ್ವಲ್ಪ
ಅಕ್ಕ ಇಷ್ಟೊಂದು
ಮನೆ ಎದುರುಗಡೆ.
ಇವತ್ತು ಅವರು ಮಾಡ್ತಾರ.
ಹ್ಮ್ ಹ್ಮ್ ಸಾಕು, ನಾನೇ ಹೋಗ್ತೀನಿ.
ನೀನ್.
ಬಂದಾಗ ಬಬ್ಲು ಒಂದು.
ಈಗ ಮಾಡಿ, ಈಗ ಮಾಡಿ.
ಇವೆಲ್ಲ ಆಕ್ಟಿಂಗ್, ಆಕ್ಟಿಂಗ್ ಫ್ರೆಂಡ್ಸ್, ಆಕ್ಟಿಂಗ್ ಇದೆಲ್ಲ. ಇದೆಲ್ಲ ವಿಡಿಯೋಗೋಸ್ಕರ ಮಾಡ್ತಿರೋದು ಇವಳು.
ಆಕ್ಟಿಂಗ್ ಅಂತೆ. ನೋಡಿ ನಮ್ಮ ಅಮ್ಮ ನೋಡಿ ಇಲ್ಲೇ ಯಾವಾಗಲೂ ಫಸ್ಟ್ ಬರಿವೆ ನಾನೇನೆ. ಎಲ್ಲ ಉಂಡು ತಿಂದು ಎಡೆ ಇಟ್ಟು ಒಸಿ ಪಾತ್ರೆ ತೊಳೆಯೋ ಟೈಮಿಗೆ ಬಂದಿದ್ದೀನಿ ಇವತ್ತು.
ದೊಡ್ಡದು ದೊಡ್ಡ
ಲೂಸ್ ಮೋಷನ್ ಆಗ್ಬಿಟ್ಟೈತೆ ಅಂತೆ. ಏನಾಗೈತೆ ಏನಾಗೈತೆ ಹೇಳ್ಬೇಕಪ್ಪ, ಹೇಳು ಏನಾಗೈತೆ?
ದೊಡ್ಡ ಕಪ್ಪೆ ಚಿಪ್ ಸಿಕ್ಕಿತ್ತು ಬಂದಿಲ್ಲಿ.
ದೊಡ್ಡ ಕಪ್ಪಿ ಚಿಪ್ಪು
ಹ್ಞೂ, ಬಂದಿರಮ್ಮ.
ಏ, ಮುಂದೆ ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟವಳೆ ಫುಲ್ ನೀಟಾಗಿ.
ಅಮ್ಮ, ಅಮ್ಮ, ದೊಡ್ಡ ಕಪ್ಪೆ ಚಿಪ್ ಕಣಮ್ಮ, ದೊಡ್ಡ ಕಪ್ಪೆ ಚಿಪ್.
ಅಯ್ಯೋ, ಇಷ್ಟು ದೊಡ್ಡ ಕಪ್ಪೆ ಚಿಪ್ ಸಿಕ್ಕೈತವ.
ಹ್ಞೂ,
ಫುಲ್ ಕ್ಲೀನ್ ಮಾಡಿಸ್ಬಿಟ್ಟವಳೆ ಇವಾಗ ಹಿಂದೆ ಎಲ್ಲ.
ಇದೆ ಕಪ್ಪೆ ಚಿಪ್ಪು ಯಾವ್ದು?
ಎರಡು ಕಪ್ಪೆ ಚಿಪ್ಪು.
ಹ್ಞೂ.
ಹಾ ನೋಡಿ, ಗೂಡ್ ಕಟ್ಟಕ್ಕೆ ಬಾಯ್ಲಿ ಆ ಏನೋ ಇಟ್ಕೊಂಡಿದೆ, ಅದು ಕಡ್ಡಿನ ಹೊರಟೆ ಹೋಯ್ತು. ಸೊ ಸೂಪರ್ ಆಗಿತ್ತದು.
ಇದು
ಇಲ್ಲೇ ಬಜ್ಜಿ ಬೇಯಿಸಿದ ವಡೆ ವಡೆ ಅಕ್ಕಿ ಎಲ್ಲ ತೊಳೆದು ಒಣಕಕ್ಕೆ ಆಯ್ತಲ್ಲ, ಈಗ ಚೆನ್ನಾಯ್ತು. ನಾಯಿನೂ ಹೋಗಲ್ಲ ಏನಿಲ್ಲ, ಆರಾಮಾಗಿ ಗಾಳಿಗೆ ನೋಡೋಣ.
ಇನ್ಮೇಲೆ ನಾನ್ ವೆಜ್ ಏನಾದ್ರು ಮಾಡ್ಕೊಳಂಗಿಲ್ಲ.
ಎಲ್ಲ ಇಲ್ಲೇ ಇಲ್ಲೇ ನಾನ್ ವೆಜ್ ಎಲ್ಲ ಮಾಡ್ಕೊಂಡು ಹ್ಞೂ ಎಲ್ಲದಕ್ಕೂ ಅನುಕೂಲ ಆಯ್ತು ಬಿಡು. ಆದ್ರೆ ಹೊಸ ತಗೊಬಿಡು, ಒಂದು ಎಮ್ಮೆ ತಗೊಬಿಡು, ಹೊಸ ಬೇಡ. ಓ ಮಾ ಬೇರೆ ಎಮ್ಮೆ ಹಾಕೊಂಡಿರು. ಹಾಂ, ಓಪನ್ ಮಾಡಿ ಇದು
ಅಮ್ಮ ಬಟ್ಟೆ
ಉರಿ ಹಾಕಿದ್ದ
ಓ ಉಳ್ಳಿ ನಾನೆಲ್ಲ ಮಾಡಿದ.
ಇಲ್ಲ ಇವಾಗ ಅಲ್ಲಕ್ಕನ ನೀನ್ ಚಿಕ್ಕ ನೋಡಿ, ಚಿಕ್ಕ ಮಗ ಕಪ್ಪೆ ಚಿಪ್ ತಿಂತೈತೆ ಬಳ್ಳಿ ಕೈಕೊಂಡು.
ಹ್ಮ್ ತಿಂತಾ ಇದ್ದೀನಿ ಅಮ್ಮ ನಾನು.
ಕಪ್ಪೆ ಚಿಪ್ಪು.
ನಮ್ಮಮ್ಮ ಮೊಮ್ಮಕ್ಳಿಗೆಲ್ಲ ಎಣ್ಣೆ ಹಾಕ್ತೈತೆ. ನಮ್ಮ ಅಮ್ಮಂದು ಏನಿಲ್ಲ, ಊಟ ಮಾಡಿ ಮಲ್ಕಳಿ, ಊಟ ಮಾಡಿ ಮಲ್ಕಳಿ, ಊಟ ಮಾಡಿ ಮಲ್ಕಳಿ ಇದೆಯಾ.
ಅಪ್ಪ ಫೋನ್ ಮಾಡಿ ಫೋನ್ ಮಾಡಿದ್ದೆ.
ಅವಳಗೋಸಿ ಚೆನ್ನಾಗಿ ತಿಕ್ಕು ಹೇಳ್ತೀನಿ ಕೈ ಎಣ್ಣೆ.
ಇಲ್ಲಿ ನೋಡು, ಇಲ್ಲಿ
ನಮ್ಮ ಮಗಳು ಹೆಂಗ್ ಕೆಲಸ ಮಾಡ್ತಾವ್ರೆ ನಮ್ಮನ್ ಕೂರಿಸ್ಬಿಟ್ಟು.
ನಮ್ಮ ಅಜ್ಜಿ ಕೂದಲೇ ಎಳಿತಾ ತಿರುಗಿ.
ಪಾಪು ಹೋಗ್ಬೇಡ ಕಣ.
ಪಾಪ ಹೋಗ್ಬೇಡ.
ನಮ್ಮನೆ ಹೆಣ್ಮಕ್ಳು ಸೂಪರು, ಎಲ್ಲಾನು ಮಾಡ್ತಾರೆ ಕೆಲಸ ಎಲ್ಲ.
ಅಯ್ಯೋ, ಇದು ಹೈಲೈಟ್ ಆಗತ್ತೆ
ಅಡ್ಗೆನೂ ಮಾಡ್ತಾರೆ, ಅಡುಗೆನೂ ಮಾಡ್ತಾರೆ, ಆದರೆ ಒಗ್ಗರಣೆ ಹಾಕಕ್ ಬರಲ್ಲ ಅಷ್ಟೇ.
ಅಂತ ಹೇಳ್ಕೊಡು.
ಚಿನಿ ಮುತ್ತು ಬಾ.
ಹ್ಮ್.
ಏ ನನ್ನು ಬರ್ತೀಯ ಅಂದ್ರೆ ನೀನ್ ಬರ್ತೀಯ.
ಫೇಮಸ್ ಆಗ್ತೀನಿ, ಇಂಜಿನಿಯರಿಂಗ್ ಬಿಟ್ಬಿಟ್ಟಿದೆ ಸುಮ್ಮನೆ.
ಛೀ.
ಹಾ
ಅಕ್ಕ ಮನೆ ಹೋಮ್ ಟೂರ್ ಮಾಡು, ಒಳ್ಳೆ ದುಡ್ಡಾಯ್ತದೆ.
ಯಾವ್ದು ಮಾಡ್ಕೊಬ ಹಂಗಾರೆ, ನಾನು ಹೇಳ್ತೀನಿ ಅಂತ ತಿಳ್ಕೊ.
ಆಂಟಿ ಮನೆದು ಹೋಮ್ ಟೂರ್ ಮಾಡು, ನೀ ಮಾಡು, ಆಂಟಿ ನಿಲ್ಸ್ಕೊಂಡು ಮಾಡು.
ಹಾ ನಾನು ಹಿಂಗೆಲ್ಲ ಬೇಡ, ನೀಟಾಗಿ ರೆಡಿ ಆಗ್ಬೇಕು. ಒಂದ್ ಡ್ರೆಸ್ ಹಾಕಬಾ.
ನೀಟಾಗಿ ರೆಡಿಯಾಗಿ ಮಾಡು, ಓಡ್ತದೆ ಅಕ್ಕ.
ರೇಷ್ಮೆ ಸೀರೆ ಉಡ್ಸ್ರಿ.
ಅಕ್ಕ ಓಡ್ತದೆ.
ಹಾ
ನಾವು ಅವತ್ತು ಅನ್ಕೊಂಡಿರ್ಲಿಲ್ವ, ನಾವು ಅಕ್ಕನ ಮನೆ ಟೂರ್ ಅಂತ ಮಾಡು ಸುಮ್ಮನೆ.
ಹಾ ಏ ಎಲ್ಲ ಕ್ಲೀನ್ ಆಗಿರ್ಬೇಕು.
ಹತ್ತು ನಿಮಿಷ ಸಾಕು.
ಅಯ್ಯ ಹದಿನೈದು ನಿಮಿಷ ಇರ್ಬೇಕು. ಮನೆ ಕ್ಲೀನ್ ಆಗಿ
ಅದೇ
ನಿಮ್ಮ ಮನೆ ಮಾಡ್ತೀನಿ ಒಂದು ಸಂಗೀತ ನೋಡಿ ಮಾಡ್ಲೇ ಇಲ್ಲ.
ಥೂ, ತಡಿ ತಡಿ ತಡಿ. ಈಗ ಮೈಸೂರಿಗೆ
ಎಲ್ಲಿಗೆ
ಅಂದ್ರೆ ಇದು
ನಾನು ಬೆಳಗ್ಗೆ ಹೋಗ್ಬೇಕು.
ಹೋಗ್ಲೇಬೇಕಾ? ಐದುವರೆ ಬಸ್ ಹತ್ತಿಸ್ಕೊಂಡು ನಾನು ಬಂದು ಸುಮಾರು ತಕೊಂಡು ಬೆಂಗಳೂರು
ಕಾರಣ ತಾರು
ಮುತ್ತು ಯಾಕೆ ಹೋಗ್ಲೇಬೇಕಾ?
ಬರ್ತೀನಿ.
ಹ್ಮ್ ಯಾರು ಹೇಳಿದ್ದು?
ಯಾರು ಹೇಳಿದ್ದು?
ಹೋಗ್ಬೇಕು.
ಮತ್ತೆ ಬುಡಲೆ.
ಹ್ಮ್
ಕೊಡು ನಂಗೊಟ್ಟಿ.
ನೀವೇನೋ ಇರ್ತೀರಿ, ನಾನು ನಾಳೆ ಸಂಜೆಗೆ ಹೋಗ್ಲೇಬೇಕು.
ಹನ್ನೆರಡು ಇಲ್ಲ ಆರು. ಲೋ ಟೀ ಸ್ವಲ್ಪ ನೀವು ನಾಳೆ ಸಂಜೆಗೆ
ಹೋಗ್ಲಿಲ್ಲ ಅಂದ್ರೆ
ನಾಳೆ ಸಂಜೆಲ್ಲ ಹೋಗು,
ಹೋಗುವಂತೆ ಬಿಡು.
Energy food.
ಸುಮ್ಮನೆ ನಿಂಗೆ ಗೊತ್ತಾಗಲ್ಲ.
ನಾಳೆ ಸಾಯಂಕಾಲಕ್ಕೆ ಹೋಗು,
ಹ್ಮ್
ಇನ್ನೂ ಒಳ್ಳೇದಲ್ವಾ?
ಏ ನಾಳೆ ನಾಲ್ಕು ಗಂಟೆ ಟ್ರೈನ್ಗೆ ಹೋದಲ್ಲ ಗೊತ್ತಂಗ ಹೋಗು.
ನಮ್ಮ ಕಾಲೇಜಲ್ಲಿ ಅಂತ ಗೊತ್ತಿಲ್ಲ. ಭಾನುವಾರ ಬಂದ್ ಶನ್ ಭಾನುವಾರ
ಇಷ್ಟ ಗಂಟೆ ಚೆನ್ನಾಗಿದ್ದಲ್ಲವ?
ಮತ್ತೆ ಓ ಬೆಳಿಗ್ಗೆ ಒಂದೊಂದಿನ ಮನೆ ಕಂಡು ಲೇಟ್ ಆಗಿ
ಬಂದ್ ಶನಿವಾರ ಶನಿವಾರ ತಡಿ,
ಹ್ಮ್.
ಹೋಗಲ್ವಾ?
ಬೆಳ ಒಂದೊಂದು ಕ್ಲಾಸ್ ಹೋಗಲ್ಲ, ಒಂದ್ ದಿನ ಹೋಯ್ತದೆ, ಆರು ಕ್ಲಾಸ್ ಹೋಯ್ತವೆ.
ನಾಲ್ಕು ಹದ್ನಾಲ್ಕು.
ತ್ರಿಶೂಲ್ ಸರ್ ಮನೆಗೆ ಫೋನ್ ಮಾಡ್ತಾರೆ, ಮನೆಯವ್ರು ಫೋನ್ ಮಾಡೋದೇ ಹೇಳ್ತೀನಿ ನಾನು.
ಮನೆಯವ್ರಿಗೆ ಮಾಡ್ಲಿ ಬಿಡೋನು, ಅದ್ಯಾರು ನಾನು ಹೇಳ್ತೀನಿ.
ಅಕ್ಕ ಹತ್ತು, ಅಕ್ಕ ಹತ್ತು, ಹೋಗ್ಬೇಕು.
ನಾಳೆ ಎರಡು ಕ್ಲಾಸ್ ಹೋಯ್ತೀನಿ. ಏಳುವರೆಗೆ ಹೋಗಿ.
ಅಯ್ಯೋ ಛಾಯಾ, ದಾಸವಾಳ ಕಡ್ಡಿ ಕಂಚ ಇದ್ ಯಾ ನಕ್ಷತ್ರದಲ್ಲಿ ಜನಿಸ್ತಿದ್ದು?
ಏಯ್ ಅಯ್ಯೋ
ಕಿತ್ತಿಲ್ಲ ಅಲ್ಲ.
ನೋಡಿಲಿ, ನಿನ್ಗೆ ಬರ್ಬೇಕಾದ್ರೆ ಏನಂತ ಹೇಳ್ಕೊ ಬಂದೆ ನಾನು?
ಅದೆಲ್ಲ ವೇಸ್ಟ್ ಕತ್ತು ಹೋಗು.
ಹಾ ಎಷ್ಟು ಬುದ್ಧಿ ಹೇಳ್ಕೊ ಬಂದೆ ನೀನು?
ಮೇಕಪ್ ಮಾಡ್ಕೊಂಡವ್ರು.
ಹಾ ವೀಲಿಂಗ್ ಎತ್ತದು ಬೇಡ, ಏನು ಬೇಡ, ನಡಿ ನೀನು.
ನೀವ್ ವಿಡಿಯೋ ಮಾಡ್ತಾ ಇದ್ದೀರಾ ನನ್ನ?
ಇಲ್ಲ ಇಲ್ಲ ಇಲ್ಲ,
ನಿಜ ನಿಜ ನಿಜ.
ಎಂತದಿಲ್ಲ, ನಡಿ ನಡಿ, ಬಸ್ ಹತ್ತು ಹೋಗೋಣ.
ನನ್ ಒಂದ್ ವಾರ ಬಿಡು ಸಾಕು.
ಯಾವ ವಿಡಿಯೋನು ಬೇಡ, ನಡಿ ಬಾ.
ಕೋಲ ನೆಟ್ಟಿರವ ಎತ್ತಕ್ಕೆ.
ಜೇ ಚುಚ್ ಕಿಚ್ಕೊಂಡದು ಬಾರ.
ನನ್ನ ಹತ್ರ ಒಂದ್ ವಾರ ಬಿಡು ಅಂದ.
ಬಾಲ ಒಂದಿಲ್ಲ.
ತಡಿಲ್ಲ ಒಂದ್ ಗಡಿ ಸುಮ್ಮನೆ.
ತಡೀರ್ಲ ಸುಮ್ಮನೆ ಆಯ್ತು.
ಏಯ್, ಫ್ರೆಂಡ್ ಮಾಡ್ಕತ್ತ ಬಿಡ. ಹಾ ಹಾ ಹಾ, ನಮ್ನ ಫ್ರೆಂಡ್ ಮಾಡಿ.
ಒಂದೆರಡು ತಗೋಬ ಒಳಗೆ.
ನಿನ್ನೆ ಫ್ರೆಂಡ್ ಮಾಡ್ತಾರೆ. ಸುಮ್ಮನೆ
ನಾನೇ ಫ್ರೆಂಡ್ ಮಾಡ್ತಾರೆ.
ಏನು ಮಾಡಲ್ಲ ಕಣವ್ವ ಅವಳು. ಏನು ಮಾಡಲ್ಲ ನೋಡು, ಅವಳು ಏನು ಮಾಡಲ್ಲ.
ನೆಟ್ ಐತೆ, ಇನ್ನ ಹಾಕ್ಸಿಲ್ಲ.
ಅವಳು ಏನು ಮಾಡಲ್ಲ.
ಇಲ್ಲ, ಹಸತನ ಏನು ಇಲ್ವಲ್ಲ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನಮ್ಮ ಅಕ್ಕನ ಮನೆ ಹಬ್ಬ ಎಲ್ಲ ಮುಗಿದ ಮೇಲೆ ನಾನು ಹೋಗಿದ್ದು ಹಬ್ಬಕ್ಕೆ. ತುಂಬಾ ಚೆನ್ನಾಗಿತ್ತು. ಆದ್ರೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಮನೆ ಮಕ್ಕಳದು ತುಂಟಾಟ ಎಲ್ಲ ನೋಡಿದ್ರಿ.
ಏ, ಇಲ್ಲಿ ಇಲ್ಲಿ ಬಾ ಕುಕ್ಕು, ಬಾ ನೋಡಲ್ಲಿ.
ಕುಕ್ಕು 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 ಬಾ.
ಬರಲಿ ಬರಲಿ ಕುಕ್ಕು ಇಲ್ಲಿ.